ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. Welcome to Divya's Cooking. 1 cup ಗೋಧಿ ಹಿಟ್ಟಿನಲ್ಲಿ ಓವನ್ ಇಲ್ಲದೆ ನಾವು ಆರೋಗ್ಯಕರವಾದ ಬಿಸ್ಕೆಟ್ನ ಮನೇಲೇ ಹೇಗೆ ಮಾಡ್ಕೋಬೋದು ಅಂತ ನೋಡೋಣ ಬನ್ನಿ. ಅಷ್ಟೇ ಈಸಿಯಾಗಿ ಮಾಡ್ಬೋದು. ಮತ್ತು ನಾವು ಇದನ್ನು ಈ ಬಿಸ್ಕೆಟ್ ಮಾಡೋದಕ್ಕೆ ಜಾಸ್ತಿ ಸಮಯನೂ ಬೇಕಿಲ್ಲ, 10ರಿಂದ 20 ನಿಮಿಷ ಆದರೆ ಸಾಕು. ಹಾಗಾದರೆ ಬನ್ನಿ, ತಡ ಮಾಡದೆ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮೊದಲಿಗೆ ಇಲ್ಲಿ ಬಿಸ್ಕೆಟ್ ಮಾಡೋದಕ್ಕೆ ಒಂದು ಚಿಕ್ಕ ಜಾರ್ ತೊಗೊಂಡು ಅರ್ಧ ಬಟ್ಲಷ್ಟು ಚಿರೋಟಿ ರವೆ ಹಾಕೋಬೇಕು. ನಾನೇನು ಚಿರೋಟಿ ರವೆ ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಒಂದು 3 ಏಲಕ್ಕಿ ಹಾಕೋಬೇಕು. ಇದನ್ನು ನೈಸ್ಗೆ ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ನೈಸ್ಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ಏನಾದರೂ ನೈಸ್ ಆಗಿಲ್ಲ ಅಂದರೆ ಆಮೇಲೆ ನಾವು ಹಿಟ್ಟಿನ ಜೊತೆ ಹಾಕಿ ಕಲಿಸ್ತೀವಲ್ಲ, ಆವಾಗ ಕರಗುತ್ತೆ. ಆ ಥರ ಇದ್ದರೂ ಪರವಾಗಿಲ್ಲ. ನಾನು ಈ ಥರ ನೈಸ್ಗೆ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನೇನು ಸಕ್ಕರೆನೂ ಮತ್ತು ರವೆನೂ ಪುಡಿ ಮಾಡ್ಕೊಂಡಿದ್ನೋ ಅದನ್ನು ಒಂದು ಬಟ್ಲಿಗೆ ಹಾಕೋಬೇಕು. ಇವಾಗ ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ನಾನು ಯಾವ ಬಟ್ಲಲ್ಲಿ ರವೆ ಮತ್ತು ಸಕ್ಕರೆ ಅರ್ಧ ಅರ್ಧ ಬಟ್ಲು ತೊಗೊಂಡಿದ್ನೋ ಅದೇ ಬಟ್ಲಲ್ಲಿ ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದೆಲ್ಲ ಒಂದೇ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಇಲ್ಲಿ ತುಪ್ಪ ಹಾಕೋಬೇಕು. ಸ್ವಲ್ಪ 3 ಸ್ಪೂನು ತುಪ್ಪ ಹಾಕ್ತಾಯಿದ್ದೀನಿ. ಅಂದರೆ ಜಾಸ್ತಿ ಹಾಕಿದ್ರೂ ಪುಡಿ ಪುಡಿ ಆಗೋಗುತ್ತೆ, ನೋಡಿ ತುಪ್ಪ ಹಾಕೋಬೇಕು. ತುಪ್ಪ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಒಂದ್ಸಲಿ ಕಲಿಸ್ಕೋಬೇಕು. ಸ್ಪೂನಲ್ಲಿ ಆಗಲಿಲ್ಲ ಅಂದರೆ ಕೈಯಿಂದನಾದ್ರೂ ಈ ಥರ ಕಲಿಸ್ಕೋಬೇಕು. ಇವಾಗ ನಾನಿಲ್ಲಿ ಒಂದು ಕಾಲು ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ನೀವು ಬರೀ ಹಾಲಿಂದಾನೇ ಹಿಟ್ಟನ್ನ ಕಲಿಸ್ತೀನಿ ಅಂದರೂ ಪರವಾಗಿಲ್ಲ. ನಾನಿಲ್ಲಿ ಹಾಲು ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಒಬ್ಬೊಬ್ರಿಗೆ ಕೆಲವ್ರಿಗೆ ಹಾಲು ಇಷ್ಟ ಆಗಲ್ಲ, ಅದರಿಂದ ನೀರಲ್ಲೂ ಕೂಡ ಕಲಿಸ್ಕೋಬೋದು. ನಾನಿಲ್ಲಿ ಸ್ವಲ್ಪ ಹಾಲು ಸ್ವಲ್ಪ ನೀರು ಎರಡು ಮಿಕ್ಸ್ ಮಾಡಿ ಕಲಿಸ್ಕೊತಾ ಇದ್ದೀನಿ. ಚಪಾತಿ ಹಿಟ್ಟು ಯಾವ ಹದದಲ್ಲಿರುತ್ತೋ ಆ ಹದದಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಇವಾಗ ಸ್ವಲ್ಪ ನೀರು ಹಾಕೋತಾ ಇದ್ದೀನಿ. ನೀವು ನೋಡ್ಕೊಂಡು ಒಂದೊಂದು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಟೈಮಲ್ಲಿ ಏನಾದ್ರು ಸಕ್ಕರೆನೂ ಪುಡಿ ಆಗಿಲ್ಲ ಅಂದರೆ ಇವಾಗ ಇದರಲ್ಲಿ ಕರ್ಗೋಗುತ್ತೆ. ನಾವು ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನಾವು ಹಿಟ್ಟನ್ನು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಬಿಸ್ಕೆಟು ಕೂಡ ಅಷ್ಟೇ ಗರಿ ಗರಿಯಾಗಿ ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಬಾಯಲ್ಲಿಟ್ಟರೆ ಕರ್ಗೋ ಥರ ಇರುತ್ತೆ. ನೋಡಿ, ಈ ಥರ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಲಸಾಗಿದೆ. ಇದೊಂದು 10 ನಿಮಿಷ ಮುಚ್ಚಿಡೋಣ, ಸ್ವಲ್ಪ ನೆನಿಬೇಕು ಅದು. ಆವಾಗ ಸಾಫ್ಟಾಗಿ ನೀಟಾಗಿ ಬಿಸ್ಕೆಟು ಕೂಡ ಚೆನ್ನಾಗಿ ಬರುತ್ತೆ. ಇವಾಗ 10 ನಿಮಿಷ ಆದಮೇಲೆ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಕಟ್ಕೋಬೇಕು.
ನೋಡಿ, ಈ ಥರ ಉಂಡೆ ಮಾಡ್ಕೊಂಡು ಬರೀ ಪ್ಲೈನ್ ಬಿಸ್ಕೆಟ್ ಆದರೂ ಮಾಡ್ಬೋದು. ನಾನು ಒಂದು ಈ ಥರ ಜಾಲರಿ ತೊಗೊಂಡು, ಯಾಕಂದರೆ ಇದು ಸ್ವಲ್ಪ ಡಿಸೈನಾಗಿ ಬರುತ್ತಲ್ಲ, ಅಂದರೆ ಗುಡ್ಡೆ ಬಿಸ್ಕೆಟ್ ಇರುತ್ತಲ್ಲ, ಆ ರೀತಿ ಕಾಣಲಿ ಅಂತ ಈ ಥರ ಮಾಡ್ತಾಯಿದ್ದೀನಿ. ನೋಡಿದ್ರಲ್ಲ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಡಿಸೈನ್ ಮಾಡಿಕೊಂಡ್ರೆ ಬಿಸ್ಕೆಟು ಕೂಡ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ಎಲ್ಲನೂ ಇದೇ ರೀತಿ ಮಾಡಿಟ್ಕೋತಾ ಇದ್ದೀನಿ. ನೋಡಿ, ಇನ್ನೊಂದು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಪ್ಲೈನ್ ಬೇಕು ಅಂದರೂ ಹಂಗೇನಾದರೂ ಮಾಡ್ಕೊಳ್ಳಿ, ಇಲ್ಲ ಈ ಥರ ಮಾಡೋದು ತುಂಬಾ ಈಸಿ ಅಲ್ವಾ. ಈ ಥರ ಜಾಲರಿ ಇದ್ದರೆ ನೋಡಿ, ಈ ಥರ ಪ್ರೆಸ್ ಮಾಡಬೇಕು. ಈ ಥರ ಪ್ರೆಸ್ ಮಾಡಿಬಿಟ್ಟು ನೀಟಾಗಿ ಜಾಸ್ತಿ ತೆಳು ಮಾಡ್ಕೊಳ್ಳೋಕೆ ಹೋಗ್ಬಾರ್ದು ಬಿಸ್ಕೆಟ್ನ. ನೋಡಿ, ಈ ಥರ ಮಾಡಿಟ್ಕೊಂಡಿದ್ದೀನಿ. ಅಕಸ್ಮಾತ್ ನಿಮ್ಗೇನಾದ್ರು ಡ್ರೈ ಫ್ರೂಟ್ಸು ಏನಾದ್ರು ಇದ್ದರೂ ಕೂಡ ಇನ್ನು ಉಲ್ಟದಲ್ಲಿ ಹಾಕೋಬೋದು, ಕಡಲೆ ಬೀಜ ಏನಾದರೂ ಕೂಡ ಹಾಕೋಬೋದು. ನೋಡಿ, ಎಲ್ಲನೂ ಮಾಡಿ ನಾನು ಈ ಥರ ಇಟ್ಟಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಬಿಸ್ಕೆಟು ಕೂಡ. ನೀವು ಇನ್ಸೈಡಲ್ಲಿ ಬೇಕಾದರೆ ಕಡಲೆ ಬೀಜ ಕೂಡ ಹಾಕ್ಕೋಬೋದು, ಏನಾದರೂ ಬಾದಾಮಿ ಗೋಡಂಬಿ ಇದ್ದರೂ ಕೂಡ ಪುಡಿ ಮಾಡಿಬಿಟ್ಟು ಮೇಲೆ ಹಾಕ್ಕೋಬೋದು. ಇವಾಗ ಎಣ್ಣೆ ಕೂಡ ಬಿಸಿಯಾಗಿದೆ. ಇವಾಗ ಒಂದೊಂದೇನೆ ಎತ್ತಿ ಹಾಕ್ಕೋಬೇಕು. ಆದಷ್ಟು ಸಣ್ಣ ಉರಿ ಇಟ್ಕೊಂಡೆ ಬೇಯಿಸ್ಕೋಬೇಕು, ಇಲ್ಲ ಅಂದರೆ ಮೇಲೆಲ್ಲ ಕಪ್ಪಾಗೋಗುತ್ತೆ, ಒಳಗಡೆ ಎಲ್ಲ ಬೆಂದಿರಲ್ಲ. ಅದರಿಂದ ನಾವು ಆದಷ್ಟು ಸಣ್ಣ ಉರಿ ಇಟ್ಕೊಂಡೇ ಬೇಯಿಸ್ಕೋಬೇಕು ಬಿಸ್ಕೆಟ್ನ. ನೋಡಿ, ಈ ಥರ ಎಲ್ಲನೂ ಕೂಡ ಹಾಕ್ಕೊಂಡಿದ್ದೀನಿ ಸ್ವಲ್ಪ. ಅದೇ ಮಾಡೋದಂತೂ ತುಂಬಾ ಈಸಿ, ರುಚಿನೂ ಕೂಡ ಸೇಮ್ ಗುಡ್ಡೆ ಬಿಸ್ಕೆಟ್ ಇರುತ್ತಲ್ಲ ಆ ಥರ ಇರುತ್ತೆ. ಅಂದರೆ ಆರೋಗ್ಯಕರವಾಗಿರೋದು, ಅಂದರೆ ಗೋಧಿ ಹಿಟ್ಟಿಂದ ಮಾಡಿರೋದು. ನೋಡಿ, ಈ ಥರ ಉಲ್ಟಾ ಮಾಡ್ಕೋಬೇಕು ನಿಧಾನಕ್ಕೆ. ನೋಡಿ, ನಿಧಾನಕ್ಕೆ ಆದಷ್ಟು ಸಣ್ಣ ಉರಿ ಇಟ್ಕೊಂಡೇ ಬೇಯಿಸ್ಕೋಬೇಕು ಇದನ್ನು. ನೋಡಿ, ಇವಾಗ ಕಲರು ಕೂಡ ಚೇಂಜ್ ಆಗ್ತೈತೆ. ನೋಡಿ, ಇವಾಗ ಚೆನ್ನಾಗಿ ಬೆಂದಿದೆ. ಅಂದರೆ ಇದು ಎಣ್ಣೆ ಹೀರ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಇದು ಸ್ವಲ್ಪನೂ ಎಣ್ಣೆ ಇರಲ್ಲ ಬಿಸ್ಕೆಟಲ್ಲಿ, ತುಂಬಾ ಡ್ರೈ ಆಗಿರುತ್ತೆ. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಬೇಕು, ಆವಾಗ ಚೆನ್ನಾಗಿರುತ್ತೆ, ಅವಾಗ ಗರಿ ಗರಿಯಾಗಿರುತ್ತೆ ತಿನ್ನೋಕ್ಕೂ ಕೂಡ. ನೋಡಿ, ಚೆನ್ನಾಗಿ ಬೆಂದಿರೋದೆಲ್ಲ ನಾನು ಈ ಥರ ಜಾಲರಿ ತೊಗೊಂಡು ತೆಗ್ದು ಹಾಕೋತಾ ಇದ್ದೀನಿ. ನೋಡಿ, ಮಾಡೋದು ಕೂಡ ತುಂಬಾ ಈಸಿ. ನೀವು ಖಂಡಿತ ಒಂದ್ಸಲಿ ಮನೇಲಿ ಈ ಥರ ಮಾಡಿ ನೋಡಿ, ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ ಮತ್ತು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಬರೀ 1 ಕಪ್ ಗೋಧಿ ಹಿಟ್ಟಲ್ಲಿ ಒಂದು 30 ಬಿಸ್ಕೆಟ್ ಅಷ್ಟು ಆಗಿದೆ. ನೋಡಿ, ಗುಡ್ಡೆ ಬಿಸ್ಕೆಟ್ ಥರನೇ ಕಾಣ್ತೈತೆ. ಇವಾಗ ಒಂದು ಪ್ಲೇಟ್ಗೆ ಹಾಕೊಂಡಿದ್ದೀನಿ. ಇವಾಗ ಮಿಕ್ಕಿರೋ ಉಳಿದಿರೋ ಬಿಸ್ಕೆಟ್ನು ಕೂಡ ಎರಡನೇ ಸಲ ಹಾಕ್ಕೊಂಡು ಬೇಯಿಸ್ಕೋಬೇಕು.
ಆದಷ್ಟು ಸ್ಟವ್ ಉರಿ ಇಟ್ಕೊಂಡೇ ಮಾಡ್ಕೋಬೇಕು ನಾವು ಇದನ್ನು. ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಒಳಗಡೆ ಎಲ್ಲ ಬೆಂದಿರಲ್ಲ, ಮೇಲೆಲ್ಲ ಬೇಗ ಬೆಂದು ಅದು ಕಲರ್ ಚೇಂಜ್ ಆಗಿಬಿಡುತ್ತೆ. ನೋಡಿ, ಎರಡನೇ ಬ್ಯಾಚು ಕೂಡ ಬೆಂದಿರೋದನ್ನ ನಾನು ತೆಗಿತಾ ಇದ್ದೀನಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನು ಕೂಡ ಕ್ಲಿಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೋಡಿ, ನಿಮಗೆಲ್ಲ ಈ ಗೋಧಿ ಹಿಟ್ಟಿನ ಗುಡ್ಡೆ ಬಿಸ್ಕೆಟ್ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮಾಡೋದು ಕೂಡ ಅಷ್ಟೇ ಸುಲಭ, 10ರಿಂದ 20 ನಿಮಿಷ ಅಷ್ಟರಲ್ಲಿ ರೆಡಿಯಾಗುತ್ತೆ. ಮತ್ತು ಈ ಬಿಸ್ಕೆಟ್ನ ಮಾಡಿಬಿಟ್ಟು ಒಂದು ಅರ್ಧ ವಾರ ಆದಮೇಲೆ ತಿನ್ನಬೇಕು, ಆವಾಗ ಗರಿ ಗರಿಯಾಗಿರುತ್ತೆ. ನೋಡಿ, ಒಳಗಡೆ ಎಲ್ಲ ತುಂಬ ಸಾಫ್ಟಾಗಿ ಗರಿ ಗರಿಯಾಗಿ ಬಂದಿದೆ. ನೋಡಿದ್ರಲ್ಲ, ನಿಮ್ಗೆ ಖಂಡಿತ ಈ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ ಹೇಗಿತ್ತು ಅಂತ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದಗಳು.